ಉಪಾಸ, ಕನ್ಸಿಸ್ಟೆಂಟ್ ಮೊನೋಥೀಸಮ್. ಲಿಂಗಾಚಾರ, ಲಿಂಗವನಲ್ಲ ಅಲ್ಲದೆ ಅನ್ಯವನರಿಯದಿಪ್ಪುದೇ ಲಿಂಗಾಚಾರ. ಪಂಚಾಚಾರ ಅಂತ ಒಂದು ಬರ್ತದೆ ಶಟಸ್ಥಲದೊಳಗೆ. ಮತ್ತೆ ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮವಾಗಿ ಉಳ್ಳವರು ಲಿಂಗವಂತರು. ಅಷ್ಟಾವರಣ ಅಂದ್ರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಇದು ಅಷ್ಟಾವರಣ. ನಾವು ಶರಣ ಆಗ್ಬೇಕಾದ್ರೆ ಅಷ್ಟಾವರಣಧಾರಿ ಆಗಬೇಕು, ಲಿಂಗ ದೀಕ್ಷಾ ತಗೋಬೇಕು. ಗುರುವಿನ ಮೂಲಕ ಇದನ್ನ ಗುರು, ಲಿಂಗ, ಅರಿವೇ. ಮತ್ತ ನೋಡ್ರಿ, ಹೊರಗಿನ ಗುರು ಏನಾಗ್ಬೇಕು? ಅಂತರಂಗದ ಗುರು ಆಗ್ಬೇಕು. ಅರಿವೇ ಗುರು.
ಅರಿವೇ ಗುರು is the greatest philosophy this Karnataka has preached to the world.
ಹಾ ಹಾ ಎಸ್, ಹಾ ಅರಿವೇ ಗುರು, ಆಚಾರವೇ ಲಿಂಗ. ಆ ಅರಿತಂತೆ ಆಚರಿಸುವುದು. ಪರಸ್ತ್ರೀಯ ಭೋಗಿ,
ನುಡಿದಂತೆ ನಡೆ,
ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಅರಿವು. ಅರಿತಂತೆ ಆಚರಿಸುವುದೇ ಕ್ರಿಯೆ. ಅರಿತು ಆಚರಿಸದಿದ್ದರೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಅರಿಯುವುದು ಜ್ಞಾನ, ಅರಿತಂತೆ ಆಚರಿಸುವುದು ಕ್ರಿಯೆ, ಅರಿತು ಆಚರಿಸದಿದ್ದರೆ ಅದೇ ಅಜ್ಞಾನ ನೋಡ ಕೂಡಲ. ಡೆಫಿನಿಷನ್ ಎಷ್ಟು ಚಂದದ ನೋಡಿ. ಅರಿಯುವುದು ಜ್ಞಾನ, ಅರಿತಂತೆ ಆಚರಿಸುವುದು ಕ್ರಿಯೆ. ಜ್ಞಾನ ಕ್ರಿಯೆಗಳ ಸಾಮರಸ್ಯವೇ ಅನುಭವ.
ಜ್ಞಾನ ಕ್ರಿಯೆಗಳ ಸಾಮರಸ್ಯವೇ ಅನುಭವ.
ಅದಕ್ಕೆ ನೋಡ್ರಿ, ಈ ಲಿಂಗ ಪೂಜೆಗೆ ಏನಂತಾರ? 3H formula ಅಂತಾರೆ. Head, hand and heart.
Head, hand and heart.
Hand and heart. ಸುಜ್ಞಾನ, ಸತ್ಕ್ರಿಯೆ, ಸದ್ಭಕ್ತಿ ಇವುಗಳ ಮೂರರ ಮುಪ್ಪುರಿಯೇ ಶಿವಯೋಗ.
ವಾಹ್, what a great philosophy, what a great mystic journey of Sharanas.
hmm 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 ನೋಡ್ರಿ, ಹಾ ಹಾ ನೋಡ್ರಿ, head, hand and heart, 3H formula ಅಂತ ಎಷ್ಟು ಸೂತ್ರಪ್ರಾಯವಾಗಿ ಐತೆ ನೋಡ್ರಿ.